ಬಂದೆ ಬಂದೆ. ಈಗ ಚಿಕನ್ನೇ ತಿನ್ಬೇಕು ನೀ ಈಗ. ಹಾಂ, ಈಗ ಚಿಕನ್ನೇ ತಿನ್ನಿಸ್ತೀವಿ ನಿನಗೆ ಶಶಿ, ಚಿಕನ್ನೇ ತಿನ್ಸಮ್ಮ ಈಗ, ಲೆಗ್ ಪೀಸ್.
ಹ್ಯಾಮ್ಲಿಸಿತ್ ಹೋಗ್ಲೇ ಇಲ್ಲ.
ಹ್ಞೂ.
ಮೇಲ್ ಹ್ಯಾಮ್ಲಿಸಿತ್ ಹೋಗ್ಲಿಲ್ಲ.
ಎದಕ್ಕೆ ಹೋತಿ? ಸುಮ್ಮ ಹೇಳಮ್ಮ, ತಲೆ ಸ್ನಾನ ಮಾಡಿಸ್ತೀನಿ ಹೇಳಿ ಇವತ್ತು. ಹೆಂಗೂ ಹಾಲಿಡೇ ಅದಲ್ಲ ಸ್ಕೂಲ್. ಅಮ್ಮೋ ಮಮ್ಮಿ ಬಂದ ನೋಡ್ರಿ, ಮೊಮ್ಮಗಳಿಗೆ ಏನೋ ತೋಳದ ಅಂತ ಅದಕ್ಕೆ ಬಂದಾಳಾಕಿ. ಇವನು ಎದ್ ಕುಂತಾನ, ಇವನು ರೆಡಿ ಆಗ್ಬೇಕು ಈಗ, ರೆಡಿಯಾಗಿ ಹೋಗ್ಬೇಕು ಎಲ್ಲರೂ. ಮುಖ ಮುಚ್ಕೋತಾಳಕಿ, ತಲೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಈಕಿ. Welcome back to the new vlog. So ಇವತ್ತು ಬೆಳಿಗ್ಗೆ ಬೇಗ ರೆಡಿಯಾಗಿ ನೋಡ್ರಿ, ಮಕ್ಳು ಸ್ಕೂಲ್ ಇಲ್ಲ, ರೆಡಿಯಾಗಿನಿ. ಈಗ ಶಶಿ ಬರವನ, ಶಶಿ ಸಲಗೆ ವೇಟಿಂಗ್. ಈಗ ಬಂದನಂದ್ರೆ ಆಯ್ತು, ಈಗ ಹೊರಗೆ ಹೋಗೋದು ಸ್ವಲ್ಪ ಕೆಲಸ ಅದ ಅಂತೇಳಿ. ಸೊ ಕೆಲಸ ಮುಗಿಸ್ಕೊಂಡು ಬರಬೇಕು. ಎಲ್ಲರೂ ರೆಡಿಯಾಗಿ ಕುಂತಾರ ನೋಡ್ರಿ, ಎಲ್ಲರೂ ವೇಟ್ ಮಾಡ್ಲತ್ತೀವಿ. ಇವ್ರಿಗೆ ನಡಿ ಅಂದೆನಾ, ಇವ್ರಿಗೇನೋ ನಾವಲ್ಲ ನಂಗೆ ಕೆಲಸ ಅದ ಅಂತಂದರು, ಮನೆಗೆ ಇರ್ತಾರಂತವ್ರು. ಅವ್ರಿಗೆ ಬಿಟ್ಟು ನಾನು ಮಮ್ಮಿ ಶಶಿ ಎರಡು ಮಕ್ಕಳು ಕಲ್ತು ಹೊಂಟೀವಿ. ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಬಂದು. ಇನ್ನೊಂದು ಏನಂದ್ರೆ ಇವತ್ತು ದಿನಸಿನೂ ಥರದ ಏನಾಗ್ತದೋ ಗೊತ್ತಿಲ್ಲ, ಯಾಕಂದ್ರೆ ಮಳೆ ಒಂದು ಹತ್ಕೊಂಡ್ ಬೀಳಗತ್ತದ.
ಏನ್ ನಿಮ್ಮಲ್ಲ ಒಂದೇ ಶೂ ಅವ ಅಮ್ಮ?
ಮಳೆ ಬಂತು ಅಂದ್ರೆ ಯಾವುದೂ ಆಗಲ್ಲ.
ಟೈಪ್ ಇಲ್ಲ ನಿನಗೆಲ್ಲ ಭಾರಿ ಶೂನ್ಯ ಅನ್ನಿಸ್ತಾವ.
ಅದೇ ಅಂದಾಳೆ ಈಗ ಮಮ್ಮಿನೂ, ಸಮ್ಮುಗ ಶೂಸ ಎರಡು ಕಾಟ್ರದ ಕೂತ್ರ ಶೂಸೇ ವಜ್ಜೆ ಆತಾವ ಅಂತ.
ಈಗ ನಿಮ್ಮವ್ವ ಹೆಂಗ ಮ್ಯಾಲಿನ
ಸಮ್ಮು ರೆಡಿನಾ?
ಅರೆ ಅವಾಗ ನಾವು ಕಾಲ್ ಮಾಡಿದ್ವಿ ಮಾಮ ಬಂದ
ಟಿಫನ್ ಹಂಗೆ ಇಟ್ಟ ನೋಡ್ರಿ, ಟಿಫನ್ ಕಟ್ಟೀನಿ, ಊಟ ಮಾಡಿಲ್ಲ, ಹಂಗೆ ಇಟ್ಟನ
ಸಂಜೆ ತೊಗೊಂಡವ್ರಿ, ಅಲ್ಲಿ ಹೊರಗೆ ಏನು ತಿನ್ನೋದಿಲ್ಲ.
ನೋಡಮ್ಮ. ಬಂದನಾ? ಸರಿ ಚಲೋ.
ಕೂದ್ಲಿಗೆ ಏನ್ ಹಚ್ಚಿದ್ರೋ ಏನ್ ಶಾಂಪೂನೋ ಅದು ಗೊತ್ತಿಲ್ಲ. ಶಾಂಪೂ ಮಾಡ್ದಾಗ ಹಿಂಗ ಕೂದಲು ಹಿಂಗೆ ನಿಂತು ಸ್ವಲ್ಪ ಹಿಂಗ್ ತೆಳಗನು ಬರ್ತದ ಅದು.
ಏನೂ ನೋಡೋದಿಲ್ಲ.
ನಮಗ್ ಕೊಡ್ಲ ನೋಡ.
ಅವತ್ತು ನಡ್ಯಾಕ ಹಂಗೆ ಹಚ್ಚಿರಿ ಚಾಲು ಮಾಡ್ಕೆ ಗೇರ್ ಹಾಕಿ ಬ್ರೇಕ್ ತೆಗ್ದಕ್ಕೆ ಮುಂದೆ ನೋಡಿದ್ರೆ ಫಡಕ್ ಸೌಂಡ್ ಮಾಡ್ತು. ಮತ್ತೆ ಜರ ಮತ್ತೆ ಗೇರ್ ಬ್ರೇಕ್ ಕೆಳಗಿಳಿದು ಎಲ್ಲ ನಾರ್ಮಲ್ ಆಗುತ್ತೆ. ಮತ್ತೆ ಕೆಳಗೆ ನೋಡ್ತಿ, ಮತ್ತೆ ಇನ್ನೊಂದು ಜರ ಮುಂದಕ್ಕೆ ತೊಗೊಂಡು ಒಮ್ಮೆ ಡರ್ಕ್ ಅಂತ ಎದ್ರ ಅವತ್ತು ಇದಾಗಿತ್ತಲ್ಲ, ಜಾಕ್ ಹಚ್ಚಿದಾಗ ಒಮ್ಮೆ ಕೆಳಗಿಳಿದಿತ್ತಲ್ಲ, ಹಂಗೆ ಸೌಂಡ್ ಬಂತು ಒಮ್ಮೆ. ಮತ್ತೆ ಕೆಳಗಿಳಿದು ಸುತ್ತ ತಿರ್ಗಿ ನೋಡೋದು, ಎಲ್ಲರೂ ಸಾಮಾನು ಗೀಮಾನು ಇಟ್ರನ್ ಇದ್ರ ತೆಳಗತ್ತ ಏನೂ ಇಲ್ಲ ಒಮ್ಮೆ.
ಬಾಯ್.
ಹ್ಞೂ ಹ್ಞೂ
ಮಾ ನಮ್ ಕಾಚ್ ಮೇಲೆ ಸ್ಕ್ರಾಚ್ ಇದೆ, ಗ್ಲಾಸ್ ಮೇಲೆ ಸ್ಕ್ರಾಚ್.
ಹಾಂ, ಎಲ್ಲಿದೆ
ಹ್ಞೂ
ಇದುವಾ?
ಹ್ಞೂ
ಒಳಗಿಂದ ಅದ ನೋಡಿದು. ಏ ಚಲೋನೇ ಅದ ರೋ ಸ್ಕ್ರ್ಯಾಚ್ ಅಲ್ಲಿ ಇದು.
ಹ್ಞೂ.
ನೀ ಏನ್ ಹೇಳ ಅಲ್ಲೇ ಇನ್ನೂ ಒಂದು 20 ಡೇಸ್ ತನಕ ಅಲ್ಲೇ ಇರೋದು.
ಯಾರ
ಈಗ ಅವ್ರು ಕ್ಯಾಬ್ ಬುಕ್ ಮಾಡ್ಯಾರ, ಕ್ಯಾಬ್ ಬಂದದ ಹೊಂಟ್ರ ಅವರು.
ಒನ್ ಮಂತ್ ಇರ್ತದ, ಒನ್ ಮಂತ್ ಏನ್ ಅದ ಅದು.
ನಾ ಹೋಗಿ ಬಂದೆ ಒಂದು 10 ಡೇಸ್ ಆಯ್ತಲ್ಲ.
ಹಾಂ.
ಅದು ಶುರುವಾಗಿ 15 ದಿನ ಆಯ್ತು.
ಹ್ಞೂ ಆಯ್ತು, ಇನ್ನೂ 15 ದಿನ ಇದ್ದಾರೆ.
ಹಾಂ, ಅಮ್ಮ ಹುಟ್ಟದಾಗಿಂದ ಅದು ಎಕ್ಸಿಬಿಷನ್.
ಮಾಮ ಇವು ಈ ಮನಿ ಮಾರಿಸ್ತಾರಲ್ಲ ಬ್ರೋಕರ್ ಅವ್ರು ಎಷ್ಟು ತಗೋತಾರೆ ಕಮಿಷನ್?
ಫೋಟೋ ತೆಗೆಸ್ಕೊತಾ ಇದಾರೆ ನೋಡೆಲ್ಲ ಅಲ್ಲಿ. ಹ್ಮ್ ಹೋಗುವಾಗ ಆ ಕಡೆಯಿಂದ ಹೋಗ್ಬೋದು.
ಹಾ ಬಂದ್
ತಿರ್ಗಾಡಿದಾಯ್ತು ನೋಡ್ರಿ, ಅಮ್ಮನ್ ತೊಳೋದಾಯ್ತು, ಸಮೃದ್ಧಿನ ತೊಳೋದಾಯ್ತು. ಈಗ ಏನಂದ್ರ ಸಮ್ಮು ಹಶು ಆಗ್ಯದಂತ ಅವಾಗಿಂದ ಹೇಳಕತ್ತಾಳ, ಅಮ್ಮ ಹಶು ಆಗ್ಯದ ನಂಗೆ ಏನ್ರ ತಿನ್ಸ್ ಫಸ್ಟ್ ಅಂತ ಹೇಳಿ. ಸೊ ಹಂಗಾಗಿ ಮೊದಲು ತಿನ್ಲಕ್ ಬಂದೀವಿ. ಈಗ ಅಮ್ಮಗನು ಹಶು ಆಗ್ಯದಂತ, ಮಕ್ಳಿಗೂ ಹಶು ಆಗ್ಯದಂತ. ಇಲ್ಲಿ ನಾನ್ ವೆಜ್ ಸಿಗ್ತದಂತ ಅದು ಹೇಳಕತ್ತಾನ, ಬಟ್ ನಾವು ವೆಜಿಟೇರಿಯನ್ ಇದೀವಿ ಪ್ಯೂರ್. ಸೊ ನೋಡೋಣ ಏನದ ಅಂತ ಹೇಳುವಾಗ ಬಂದೆ ಬಂದೆ. ಈಗ ಚಿಕನ್ನೇ ತಿನ್ಬೇಕು ನೀ ಈಗ. ಹಾ, ಈಗ ಚಿಕನ್ನೇ ತಿನ್ನಿಸ್ತೀವಿ ನಿನಗ ಶಶಿ, ಚಿಕನ್ನೇ ತಿನ್ಸಮ್ಮ ಈಗ. ಲೆಗ್ ಪೀಸ್ ಅಮ್ಮಾಗ ಲೆಗ್ ಪೀಸೇ ತಿನ್ನಿಸ್ದೇವೆ ಇವತ್ತು, ಅದೇ ತಿನ್ಸೋದು.
ಯಾರು ನೋಡಿದ್ರಲ್ಲ ಕರೆ ಅಂತ.
ಅದ್ರಾಗಿಂದ ಚಿಕನ್ ಲೆಗ್ ಪೀಸ್.
ಪನ್ನೀರ್ ಚಿಕನ್
ಫಸ್ಟಿಗೆ ಲೆಗ್ ಪೀಸ್ ತಿಂತೀವಿ ನೋಡ್ರಿ. ಚಿಕನ್ ತಿಂದ್ಮೇಲೆ ಇದು ನೀರಿಂದವ, ನೀರಿನ ಗ್ಲಾಸ್ ಅವ. ಒಂದ್ ಫೋಟೋ. ಝೂಮರ್ ನೋಡ್ರಿ ಹೆಂಗವ, ಝೂಮರ್ ಎಷ್ಟು ವೆರೈಟಿ ನೋಡಿರ್ತೀವಿ, ಬಟ್ ಇದು ಝೂಮರ್ ಹೆಂಗದ ನೋಡ್ರಿ ಇಲ್ಲಿ ರೆಸ್ಟೋರೆಂಟ್. ಚಮಚಗಳು ಸಿಗ್ಸಾರ ಹಂಗ, ಸುತ್ತ ಚಮಚಗಳವ ಅದಕ್ಕೆ.
ಅದದೇ ಝುಮರ್ ಭಾಳ ಇಂಟ್ರೆಸ್ಟಿಂಗ್ ಅವ ಇಲ್ಲೆಲ್ಲ ಹೊಸು ಒಂದ್ರಕಿನ ಒಂದು ನೋಡಪ್ಲೆ. ಈ ಗ್ಲಾಸ್ ಇರ್ಬೋದು, ಇವು ಬಾಟಲ್, ಇವು ಬಾಟಲ್ ನಮ್ದೇ. ಇವು ದುಡ್ಡು ಕೊಟ್ರೆ ಅದು ನಮ್ದೇ ಬಾಟಲ್, ಅದು ಗ್ಲಾಸಿನ ಬಾಟಲ್ ಅವೆಲ್ಲ.
ನೋಡ್ರಿ, ಬಾಟಲ್ ಹೌದು, ಆದ್ರೆ ನಾವು ಮತ್ತೆ ಈ ಹೋಟೆಲ್ದವ್ರು.
<laughs> ಸೊ ಎಲ್ಲ ಇಂಟ್ರೆಸ್ಟಿಂಗ್ ಅದ ಇಲ್ಲ ಒಂಥರ ಬೇರೆನೆ. ಫ್ರೆಂಚ್ ಫ್ರೈಸ್ ಚೀಸಿ ಚೆನ್ನಾಗಿದೆನಾ? ಹಾ, ತಗೋ ತಗೋ.
ಇರು.
ಚೆನ್ನಾಗಿದೆ ಟೇಸ್ಟ್.
ಮಸ್ತ್ ಸ್ಪೈಸಿ.
ಬಿದ್ದಳು. ಸಾವಕಾಶ ಬಾ.
ಬಾಟಲ್ 130.
ಚಲೋ ಅವ್ನು ನೋಡಮ್ ನೋಡಿ ಶೂಸ್. ಹೆಣ್ಮಕ್ಳ ಮೆಂಟಾಲಿಟಿ ನೋಡ್ರಿ ಹೆಂಗಿರ್ತದ.
ಹ್ಯಾಂಡ್ ಜೆಲ್
ಸ್ಯಾನಿಟೈಸರ.
Buy one get one free ಅಂತ ಇಲ್ಲಿ. ನಾ ಏನ್ ಹೇಳತ್ತೀನಿ ಅಂದ್ರೆ ನಮ್ಮ ತಮ್ಮ ಇವು ಇವು ಡಬ್ಬಿ ಚಲೋ ಅವ, ಡಬ್ಬಿ ತೊಳಮಲ್ಲ.
ಏನಿಲ್ಲ.
ಹ್ಯಾಮ್ಲಿಸಿತ್ ಹೋಗ್ಲೇ ಇಲ್ಲ. ಹಾ, ಮೇಲ್ ಹ್ಯಾಮ್ಲಿಸಿತ್ ಹೋಗ್ಲಿಲ್ಲ.
ಹ್ಮ್. ಎದಕ್ ಹೋತಿ?
ನೀರೆಲ್ಲ ಆಕ್ಚುಲ್ ಆಗಿ.
ನೀರಲ್ಲ, ಮತ್ತೆ ಏನದು? ಥ್ರೆಡ್ಡಾ? ಅಲ್ಲ, ನೀರೇ ಅವರು, ನೀರೇ ಅವ ಇವು.
ಹಾ, ನೀರೇ.
ಎಲ್ಲಿ ಬೀಳ್ತಾವ ನೋಡು.
ಮಮ್ಮಿ, ಮಮ್ಮಿ. ಮಮ್ಮಿ ಮಮ್ಮಿ ಅಂತ ಕಿರಿಸ್ತಾನೆ ಇದೀನಿ.
ಸಮ ಅಷ್ಟೇ ನಿಂದ್ರು. ಸ್ಮೈಲ್.
ನಡಿತೀರಿಗ.
ಎಷ್ಟು ಚಲೋ ಅದ ನೋಡ್ರಿ, ಕೂಡ್ಲಕ್ ತಣ್ಣ ಗಾಳಿ ಬಿಟ್ಟದ, ಚಲೋ ಅನ್ಸ್ಲಾಗತ್ತದ. ಆಕ್ಚುಲಿ ಕ್ಯಾಬಿನ್ ಸಲ ವೇಟ್ ಮಾಡ್ಲಾಗತ್ತೀವಿ. ಕ್ಯಾಬ್ ಬಂತದ, ನಮ್ಮ ಕಾರೇ ತೊಗೊಂಬರ್ತಿದ್ದೆವು. ನಮ್ಮ ಕಾರ್ ಸ್ವಲ್ಪ ಒಂದ್ ಸ್ವಲ್ಪ ಇಷ್ಟು ಅಷ್ಟು ಒಂದು ಹೋದ್ಮೇಲೆ ಗೊತ್ತಾಯ್ತು ಅದೇನೋ ಪ್ರಾಬ್ಲಮ್ ಅದ ಅಂತೇಳಿ. ಸೊ ಅದು ಬಿಟ್ಟು ಕ್ಯಾಬಿಗೆ ಬಂದೀವಿ ಬರ್ಬೇಕಾದ್ರ. ಸೊ ಈಗನೂ ನಾವು ಕ್ಯಾಬಿಗೆ ಹೋಗ್ಬೇಕು, ಹಂಗಾಗಿ ಬುಕ್ ಮಾಡ್ಯಾನ ಕ್ಯಾಬ ಶಶಿ. ಈಗ ಬರತನ ಅಂತ ವೇಟ್ ಮಾಡ್ಲಾಗತ್ತೀವಿ. ಬಟ್ ಕೂಡ್ಲಕ್ನು ಇಲ್ಲಿ ಭಾಳ ಚಲೋ ಅದ. ಇಲ್ಲೆಲ್ಲ ಎಷ್ಟು ಜನ ಕುಂತಾರ ಇಲ್ಲೆಲ್ಲ. ಮಸ್ತ್ ಅದ ವೆದರ್ನು, ಭಾಳ ಚಲೋ ಅನ್ಸಕತ್ತದ ತಣ್ಣಗ. ಅದಕ್ಕೆ ರಿಲ್ಯಾಕ್ಸ್ ಮಾಡ್ಕೊಳಕತ್ತೀವಿ ಸ್ವಲ್ಪ.
ಏನೋ ವಾಟರ್ ಖುಷಿ ಏನೋ ಅಂದ್ರು. ಅವು ಹೋಗತ್ತ ಮಾಡ್ಲಕ್ ಹಾಕಿ ಬಂದಾರ.
ಅಲ್ಲಿಂದ್ರು. ಈ ಕಡೆ ಬಾಮ ಒಳಗೆ. ಆ ಕಡೆ ಹೋಗೋಣ ನಡಿ.
ಹೋಗಲೆ.
ಊಟ ಮಾಡೋದು ಅವು ನಾರ್ಮಲ್ ಊಟ
Later.
ಹೋಗೋಣ ಮನೆಗೆ. ಸಮೂ, ಶ್ರೇಯ, ಹೋಗೋಣ ನಡ್ರಿ. ಹಾಂ, ಅವು ನಿನಗೆ ವಾಕಿಂಗ್ ಹಾಕೊಂಡು ತಿರುಗಲ ಚಲೋ ಅವನತ್ತು. ಶೂಸ್ ಇಂಥವೇ ಬೇಕಮ್ಮ. ಅವು ಚಪ್ಪಲಿಂದ ಕಾಲು ಬ್ಯಾನ್ ಆತಾವ. ನೀವು ಅದ್ರಾಗ ಒಂದು ರೌಂಡ್ ಹಾಕೋದು, ಇದ್ರಾಗ ಎರಡು ರೌಂಡ್ ಹಾಕೋದು ಒಂದೇ ಆತು. ನಡ್ರಮ್ಮ, ಹೋಗಮ್ ನಡ್ರಿ. ಚಲೋ. ಮನೆಗೆ ಬಂದೇವು ನೋಡ್ರಿ. ಮನೆಗೆ ಬಂದೀನಿ. ಈಗ ಅಡುಗೆ ಮಾಡ್ಬೇಕೀಗ. ಅಡುಗೆ ಮಾಡಿ ಅವ್ರಿಗೆ ಊಟ ಕೊಡಬೇಕು. ಇಡೀ ದಿನ ಊಟ ಮಾಡಿಲ್ಲ ಪಾಪ ಅವರು. ಒಂದೇ ಊಟ ಮಾಡ್ತಾರೆ ರಾತ್ರಿ. ಅವ್ರಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಊಟಕ್ಕೆ ಕೊಡಬೇಕು. ಸೊ ನೋಡಿದ್ರಲ್ಲ ಏನೇನಾಯ್ತು ಅಂಥೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಏನೇನಂದ್ರೆ ಸ್ಕೂಲ್ ಶೂಸ್ ಬೇಕಾಗಿದ್ವು ಮೇನ, ಅದ್ರ ಸಲುವಾಗಿ ಹೋಗಿದ್ದೆವು. ಸ್ಕೂಲ್ ಶೂಸ ಅದ್ರ ಅದು ಮತ್ತು ಶಶಿ ಅವರ ಮಗಳಿಗೆಲ್ಲ ಬಟ್ಟೆ ತೊಗೊಂಡ. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದೀವಿ. ಬಂದು ಈಗ ಅಡುಗೆ ಮಾಡಕ್ಕೆ ನಿಂದಿರ್ತೀನಿ. ಅಷ್ಟೊತ್ತಿಗೆ ವಿಡಿಯೋ ಎಂಡಿಂಗ್ ಮಾಡ್ಬೇಕಂತೇಳಿ ಚಲೋ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೊಂಡ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.